ಸರ್, ಕಳೆದ ವರ್ಷ ನನಗೆ ಅದು ಕಳೆದ ಕಾಂತಾರ ಬಂದಾಗ ನಿಮ್ಮ ರಿವ್ಯೂ ಬ್ಯೂಟಿಫುಲ್ ರಿವ್ಯೂ. ನೀವು ಅಂದರೆ ನೀವೇ ಒಬ್ಬ ಥಿಯೇಟ್ರ್ ಮಾಲೀಕನಾಗಿದ್ದರೂ ಕೂಡ ಇಡೀ ಫ್ಯಾಮಿಲಿ ಬಂದು ಸಿನಿಮಾ ನೋಡಿದ್ವಿ ನಾವು ಅಂತೆಲ್ಲ ಹೇಳಿದ್ರಿ. ಮುಜುಗರವಿಲ್ಲದೆ ತುಂಬ ಆರಾಮಾಗಿ ಸಿನಿಮಾ ನೋಡಿದ್ವಿ ಅಂತ. ಎರಡನೇ ಕಾಂತಾರ ಅಂದರೆ ಈ ಸಲ ಅಂದರೆ ನಿಮ್ಗೆ ಯಾವ್ದಾರ ಕಂಡು ಆ ಥರದ್ದು ಚಪ್ಪಲಿ ಬಿಟ್ಟು ನೋಡೋದು, ಈ ಸಲ ದೈವ ನರ್ತನದ್ದು ಆಗಿರ್ಬೋದು, ಗುಳಿಗದು ಎಪಿಸೋಡೆಲ್ಲ ತುಂಬ ಜಾಸ್ತಿ ತುಂಬ ಕ್ಯೂರಿಯಸ್ ಆಗಿದೆ. ಇದೆಲ್ಲ ಕಂಡಾಗ ನಿಮ್ಮ ರಿವ್ಯೂ ಹೇಳಿಪ್ಪ.
ಸರ್, ನನ್ನ ರಿವ್ಯೂ ಅಷ್ಟೇ, ನೀವು ಮೊದಲನೇ ಸರಿ ನೋಡಿದಾಗಲೂ ಅಷ್ಟೇ, ಇದನ್ನು ನೋಡಿದಾಗಲೂ ಅಷ್ಟೇ, ದೈವದ ದೃಶ್ಯಗಳು ಯಾವುದೇ ಬಂದರು, ದೇವರ ದೃಶ್ಯಗಳು ಯಾವುದೇ ಬಂದರು, ಒಳಗಡೆ ಕೂತಿದ್ರು ಆ ಕ್ಷಣ ನಾವು ಚಪ್ಪಲಿ ಬಿಟ್ಟೆ ನೋಡೋದು.
ಹಾಂ ಹಾಂ ಹಾಂ
ಅದು ನಾವು ಬಿಡ್ತಾ ಇದ್ದೀವಿ ಅಂತ ಯಾರಿಗೂ ಗೊತ್ತಾಗಬೇಕಾದ ಅವಶ್ಯಕತೆ ಇಲ್ಲ, ಬಿಟ್ಟೆ ನೋಡೋದು. ನಾನು ಒಬ್ಬನೇ ಅಲ್ಲ, ಧರ್ಮದ ಬಗ್ಗೆ, ದೇವರ ಬಗ್ಗೆ ವಿಶ್ವಾಸ ಇಟ್ಟಿರುವಂಥ ಪ್ರತಿಯೊಬ್ಬರು ಸಹ ಪರದೆ ಮೇಲೆ ದೇವರು ಬಂದ್ರೂ ಭಕ್ತಿಯಿಂದ ಮನಸ್ಸಿನಲ್ಲಿ ಕೈ ಮುಗಿದೆ ಇದ್ದರೂ ಭಕ್ತಿಯಿಂದ ಮನಸ್ಸಿನಲ್ಲಿ ಗೌರವ ಕೊಡೋದು ಇದ್ದೇ ಇದೆ.
ಹಾಂ
ಅದು ಈ ಪಿಕ್ಚರು ಆಗಿದೆ, ಈ ಪಿಕ್ಚರು ಆಗಿದೆ, ತಪ್ಪೇನಿಲ್ಲ. ಇಲ್ಲಿ ಈ ಪಿಕ್ಚರ್ನಲ್ಲಿ ದೈವದ ನರ್ತನೆ ಹೇಗೆ ಅಂದರೆ ನಮಗೆ ಗೊತ್ತಿಲ್ಲದೆ ನಮ್ಮ ದೇವರು ಕಾಣಿಸ್ತಾ ಇದ್ದಾನೆ ಅನ್ನೋದೊಂದು ಸಂಕಲ್ಪ ಈ ಪಿಕ್ಚರಲ್ಲಿ ಇದೆ. ಬಟ್ ಮೊದಲನೇ ಕಾಂತಾರಗೂ ಎರಡನೇ ಕಾಂತಾರಗೂ, ಮೊದಲನೇ ಕಾಂತಾರ ವಾಸ್ತುವಂಶ ನನಗೆ ಗೊತ್ತಾದಂಗೆ. ಇವತ್ತು ಭಾಳಷ್ಟು ಜನ ಶಾಲೆಗಳು ದತ್ತು ಕೊಟ್ಟಿರ್ತಾರೆ, ಜಾಗನ ಕೊಟ್ಬಿಟ್ಟಿರ್ತಾರೆ, ತಾತನ ಮುತ್ತಾತ ಕೊಟ್ಟಿರ್ತಾರೆ. ಮೊಮ್ಮಕ್ಳುಗಳು ಗಲಾಟೆ ಮಾಡ್ತಿರೋದು ನೋಡಿದ್ದೀವರು. ನಮ್ಮ ತಾತ ನಮ್ಗೆ ಕೇಳಲಿಲ್ಲ ಮಾಡಲಿಲ್ಲ ಕೊಟ್ಟವನೆ, ನಮ್ಮಪ್ಪ ಕೇಳಲಿಲ್ಲ ಮಾಡಲಿಲ್ಲ ಕೊಟ್ಟವನೆ.
ಕರೆಕ್ಟ್ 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 ಕರೆಕ್ಟ್. ಹೌದು ಹೌದು ಹೌದು
ಅವಾಗೇನಾಗುತ್ತೆ ಅಂದರೆ ಶಾಲೆ ಬಂದು ಪಬ್ಲಿಕ್ ಶಾಲೆ, ಒಬ್ಬ ಬಂದು ಗಲಾಟೆ ಮಾಡೋದು ಒಬ್ಬ. ಅವಾಗೇನಾಗುತ್ತೆ, ಊರವರೆಲ್ಲ ಸೇರ್ಕೊಳ್ತಾರೆ, ಊರವರೆಲ್ಲ ಸೇರ್ಕೊಂಡೆ ಮಾಡ್ತಾರೆ, ನಿಮ್ಮ ತಾತ ಕೊಟ್ಟ ಮೇಲೆ ನೀನು ಯಾಕೆ ಹೇಳ್ತೀಯ? ಅದೇ ಕಾನ್ಸೆಪ್ಟೇ ಕಾಂತಾರ. ಮೊದಲು ಅವನು ಜಾಗ ಎಲ್ಲ ತೊಗೊಂಡ್ಬಿಟ್ಟಿರ್ತಾನೆ, ಅಲ್ಲಿ ದೇವ್ರದ್ದು ಒಂದು ಭಾವನೆ ಇರ್ತದೆ. ಆ ಭಾವನೆ ಬಂದಾಗ ಇದನ್ನು ಕಿತ್ಕೊಬೇಕು ಅಂತ ವಾಪಸ್ ಬರ್ತಾರೆ. ಅದ್ರ ಮೇಲೆ ಸನ್ನಿವೇಶ ಭಾಳ ಅದ್ಭುತವಾಗಿತ್ತು. ಅದು ನನಗೊದಂಗೆ 100ಕ್ಕೆ 100ರಷ್ಟು ನಮ್ಮ ಸಮಾಜದ ಪರಿಸ್ಥಿತಿಯಲ್ಲಿ ನಡೆಯುತ್ತೆ. ಇಲ್ಲಿ ಯಾವುದೇ ದೇವಸ್ಥಾನದ್ದು ಅಥವಾ ಪರ್ಟಿಕ್ಯುಲರ್ ದೇವ್ರ ವಿಷಯ ಪ್ರಶ್ನೆನೇ ಅಲ್ಲ, ನಡೆದೇ ನಡೀತದೆ, ಈಗಲೂ ನಡೀತದೆ. ಬಟ್ ಈ ಕಾಂತಾರ ಚಾಪ್ಟರ್ನಲ್ಲಿ ಒಂದು ವಿಭಿನ್ನತೆ ಇದೆ. ಅಂದರೆ ನೋಡಿ, ಆವಾಗಲೇ ಆಗಿನ ಕಾಲದಲ್ಲೇ ಒಂದು ವ್ಯಾಪಾರ ದೃಷ್ಟಿನಲ್ಲಿ ವಲಸೆ ಹೋಗೋದು, ವಲಸೆ ಹೋಗುವಾಗ ಅಥವಾ ವ್ಯಾಪಾರ ದೃಷ್ಟಿನಲ್ಲಿ ಒಂದು ಸಮುದಾಯವನ್ನು ತುಳಿಯೋದು. ಸೊ ಈಗ ಸಮುದಾಯ ತುಳಿಯೋಕ್ಕೆ ಬಂದಾಗ, ತುಳಿತಾ ಇದ್ದಾರೆ ಅಂದಾಗ ಅಲ್ಲಿ ಒಂದು ಕಲ್ಪನೆ ಬರುತ್ತೆ, ದೈವದ ಸಂಕೇತ ಇದೆ ಇಲ್ಲಿ. ಸೊ ವ್ಯಾಪಾರ ದೃಷ್ಟಿ ಇದೆ, ಇದು ಬಂದರು ಇದೆ. ಈಗ ಬಂದವರು, ಈಗ ನದಿಯ ತಡದಲ್ಲಿ ಬಂದರು ಯಾಕೆ ಅಂದರೆ ಅದು ಹೋಗಿ ಬರೋಕ್ಕನೆ. ಇವೆಲ್ಲವೂ ನಾವು ಬೆಳೆದು ಬಂದಿರೋದೆ. ಈ ಸಮಾಜ ಇದೇ ರೀತಿಯಲ್ಲಿ ಬೆಳೆದು ಬಂದಿರೋದು ಅಲ್ವೇ?
ಹೌದು ಹೌದು ಹೌದು. ಹ್ಞೂ
ಇವತ್ತೇನೋ ಅಂಗಡಿ ಕಟ್ಕೊಂಡಿದ್ದೀವಿ, ಗಾಡಿ ಇದೆ, ಹೋಗ್ತೀವಿ ಬರ್ತೀವಿ, ಹಂಗಲ್ಲ.
ಹ್ಞೂ ನೀರಿದ್ದಲ್ಲಿ ನಾಗರಿಕತೆ ಅವಾಗ.
ಅವತ್ತಿನ ಆಗಿನ ಕಾಲದಲ್ಲಿ ವ್ಯಾಪಾರ ಬದುಕು ಹೇಗಿತ್ತು ಅನ್ನೋದು ತೋರಿಸೋದು ಕಾಂತಾರ ಚಾಪ್ಟರ್ನಲ್ಲಿ. ಅದೇ ನಮಗೆ ಭಾಳ, ಅದನ್ನು ಹೆಂಗೋ ಏನೋ ಒಂದು ರೀತಿಯಲ್ಲಿ ನೋಡೋದ್ರಿಂದ ಅರ್ಥ ಅಲ್ಲ, ನಮ್ಮ ಬದುಕನ್ನು ತೋರಿಸ್ತಾ ಇದೆ ಅಲ್ಲಿ. ಒಬ್ಬ ರಾಜ ಇದ್ದರೆ ಹೇಗೆ ಬರ್ತಾನೆ, ಒಬ್ಬ ರಾಜ ಮತ್ತೊಬ್ಬ ರಾಜನ ಹೊಡಿತಾ ಇದ್ದಿದ್ದ ಉದ್ದೇಶ ಏನು? ಅವನ ಅಭಿವೃದ್ಧಿ ಆಗಬೇಕು, ಅವನಿಗೆ ಇದು ಬೆಂಬಲ ಜಾಸ್ತಿ ಆಗಬೇಕು, ಆ ವ್ಯಾಪಾರ ವಹಿವಾಟುಗಳಲ್ಲಿ ತನಗೆ ಬರಬೇಕು ಅನ್ನೋದೇ ರಾಜ ಮತ್ತೊಂದು ರಾಜ ಮೇಲೆ ದಾಳಿ ಹೇಳ್ತಾ ಇದ್ದಿದ್ದು. ಸೊ ಇದು ಅದೇನೆ.
ಅದೇ ಕಾನ್ಸೆಪ್ಟ್ನಲ್ಲಿ ಅಲ್ಲಿ ಎಲ್ಲೋ ಒಂದು ಕಡೆ ಅಂದರೆ ಲೆಕ್ಕ ಹಾಕೊಳ್ಳಿ, ಈ ಕಾಂತಾರ ಚಾಪ್ಟರ್ನಲ್ಲಿ ಬರ್ತಾ ಇರೋದೇನೆಂದರೆ ಆ ಚಿತ್ರದಲ್ಲಿರೋ ಸನ್ನಿವೇಶಕ್ಕೆ ಒಂದು 7-8 ತಲೆಮಾರಿನವರು ಪೂಜೆ ಮಾಡ್ತಾ ಇದ್ದ ಜಾಗಗಳನ್ನು 6-7 ತಲೆಮಾರು ನಂತರ ಅದನ್ನು ನೆನಪು ಮಾಡಿಕೊಂಡು ಅದನ್ನು ಓಪನ್ ಮಾಡೋದು. ಅಂದರೆ ಈ 6-7 ತಲೆಮಾರು ಹಿಂದೆ ಆ ದೈವದ ಬಗ್ಗೆ ಏನಿತ್ತು ವಿಶ್ವಾಸಗಳು, ಅದು ಬರೀ ಬರವಣಿಗೆ ಇಲ್ಲದೇ ಇದ್ದರೂ ದಿನನಿತ್ಯದ ಚಟುವಟಿಕೆಯಲ್ಲೇ ನೆನಪಲ್ಲಿ ಬರ್ತಾ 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 ತೋರಿಸಿರೋ ಪಿಕ್ಚರ್ ಅದು. ಸೊ ಹಾಗಾಗಿ ಕಾನ್ಸೆಪ್ಟ್ ಭಾಳ ಚೆನ್ನಾಗಿದೆ, ವ್ಯಾಪಾರ ದೃಷ್ಟಿಯಿಂದ ಬಂದಿದೆ, ಎಲ್ಲವೂ ಚೆನ್ನಾಗಿದೆ. ಇಲ್ಲಿ ಈ ದೇವ್ರು ಬಂದಾಗ ನಾವು ಚಪ್ಪಲಿ ಬಿಟ್ಟು ನೋಡೋದು ಸಹಜ. ಯಾಕೆಂದರೆ ಈಗ ನಮ್ಮ ತಂದೆ ತಾಯಿ ಅಥವಾ ನಮ್ಮ ಹಿರಿಯರ ಬಗ್ಗೆ ಏನಾದ್ರು ಡೆತ್ ಸನ್ನಿವೇಶಗಳು ಬಂದಾಗ ಅದನ್ನು ತೋರಿಸಿದಾಗ ಎಂಥವನಿಗೆ ಆದರೂ ನೋಡ್ತಾ ಇದ್ದಾಗ ಅವ್ರ ಮನೆ ನೆನಪು ಬಂದೇ ಬರುತ್ತೆ. ದೈವದ ಬಗ್ಗೆ ಆಗಲಿ ಮತ್ತೊಂದಾಗಲಿ ನೆನಪು ಆ ಥರ ಬಂದೇ ಬರುತ್ತೆ. ಇಲ್ಲಿ ಏನೋ ಕೆಲವು ಇತ್ತೀಚಿನ ದಿನಗಳಲ್ಲಿ ಆ ರೀತಿ ನನ್ನ ಮೈ ಮೇಲೆ ಬಂತು ಅಂತ ಹೇಳಿ ಕೆಲವು ದೃಶ್ಯಗಳು ಬರ್ತಾ ಇರೋದು, ಅದು ಬೇಡ, ಆ ರೀತಿ ಎಲ್ಲ ಮಾಡಬೇಡಿ ಅನ್ನೋದು, ಅದನ್ನು ಕೆಲವರು ಅಣುಕುಗೋಸ್ಕರ ಮಾಡ್ತಿದ್ದಾರೆ ಅನ್ನೋದು, ಇವೆಲ್ಲ ಬರ್ತಾಯಿದೆ.
ಹಾಂ ಹಾಂ
ಏನೂ ಮಾಡೋಕ್ಕಾಗ್ತಾಯಿಲ್ಲ. ಏಕೆಂದರೆ ಅನುಕರಣೆ, ನಮ್ಮ
ಅದೇ ಸಿನಿಮಾನ ಇನ್ಫ್ಲುಯೆನ್ಸ್.
ಸಿನಿಮಾ ಅನುಕರಣೆ ಮಾಡೋದು ಭಾಳ ಇದೆ. ಸಿನಿಮಾ ಅದೇ ಅನುಕರಣೆ ಮಾಡಿ ಅಂತೇಳಿ ಸಿನಿಮಾ ತೆಗೆಯೋದಿಲ್ಲ. ಆದರೆ ಸಿನಿಮಾ ತೆಗೆದ ಮೇಲೆ ನಾವು ಮಾಡಬೇಡ ಅಂತ ಹೇಳಬೇಡ ಅನ್ನೋದಕ್ಕೂ ನಮಗೂ ಇಲ್ಲ. ಯಾಕೆ ನಾವು ತೆಗೆದು ತೋರ್ಸೋದ್ಮೇಲೆ <laughs> ಮಾಡಬೇಡ ಅಂತ ಅನ್ನೋಕ್ಕೂ ಕಷ್ಟ ಆಗ್ತದೆ. ಬೇಕಾದಷ್ಟು ಕಮರ್ಷಿಯಲ್ ಫಿಲಮ್ಗಳಲ್ಲಿ ಇದ್ದಕ್ಕಿದ್ದಂಗೆ ಕಟ್ ಮಾಡೋದು, ತಲೆ ತೆಗೆಯೋದು, ಇದು ಮಾಡೋದು, ಇವೆಲ್ಲವೂ ತೋರಿಸಿದಾಗ ಅದೆಲ್ಲ ಒಂದು ಕಡೆ ಇಂಪ್ಲೂಯೆನ್ಸ್ ಆಗುತ್ತೇನೋ ಆಡಿಯನ್ಸ್ ಮೇಲೆ ಅಂತ ಅನಿಸುತ್ತೆ. ಬಟ್ ದೈವದ ಬಗ್ಗೆ ಹೇಳಲೇಬೇಕಲ್ಲ. ಈಗ ಕಮರ್ಷಿಯಲ್ ಫಿಲಮ್ನಲ್ಲಿ ಕೊಲೆ ಮಾಡೋ ವಿಷಯ ಅಥವಾ ಚುಚ್ಚೋ ವಿಷಯ ಅದು ಬೇರೆ ಥರ ಇರ್ತದೆ. ಇದು ದೈವದ ವಿಷಯದಲ್ಲಿ ಇಷ್ಟಿಟ್ಬಿಟ್ರೆ ಇನ್ನೇನು ಹೇಳಕ್ಕೆ ಬರೋದಿಲ್ಲ. ದೈವದ ವಿಷಯದಲ್ಲಿ ಹೇಳ್ಬೇಕಾದ್ರೆ ಇಷ್ಟೇ, ಇನ್ನೇನು ಹೇಳೋಕ್ಕಾಗೋದಿಲ್ಲ ಇಲ್ಲಿ.
Correct correct right right right
ಸೊ ಅದನ್ನು ಹೇಳಿದ್ದಾರೆ, ತಪ್ಪೇನಿಲ್ಲ.
ಸೂಪರ್ ಸರ್. ಒಬ್ಬರು ಥಿಯೇಟ್ರ್ ಮಾಲೀಕರು ಸಿನಿಮಾ ವಿಮರ್ಶನೆ ಹೇಳೋದಿದೆಯಲ್ಲ, ಅದರಲ್ಲೂ ತುಂಬ ಲೆಕ್ಕಾಚಾರದಲ್ಲಿ ಅಳೆದು ತೂಗಿ ಮತ್ತು ಎಲ್ಲೂ ತಪ್ಪಾಗ್ದಂಗೆ ಹೇಳೋದಿದೆಯಲ್ಲ, ಅದು ಭಾಳ ಗ್ರೇಟ್ ಸರ್.
ಇಲ್ಲ ಇಲ್ಲ, ಈಗ ಇಲ್ಲಿ ನಾನು ಒಬ್ಬ ನಿರ್ದೇಶಕನಾಗಲಿ ಅಥವಾ ನಿರ್ಮಾಪಕನಾಗಲಿ ಅಥವಾ ನಾಯಕ ನಟರುಗಳಾಗಲಿ ನಟರಾಗಲಿ, ನಾವು ಏನಾದ್ರು ಮಾಡಬೇಕು ಅನ್ನೋದು ನಾಲ್ಕು ಜನ ಒಪ್ಪೋದಕ್ಕೆ ಏನಾದ್ರು ಹೇಳಬೇಕಲ್ಲ. ಒಪ್ಪೋದಕ್ಕೆ ಏನು ಬೇಕು ಅಂತ ಅವ್ರು ಹೇಳ್ದೆ ತಾನೆ ನಮ್ಗೆ ಗೊತ್ತಾಗೋದು. ನಾನು ಅರ್ಥ ಮಾಡ್ಕೊಳ್ಳೋ ರೀತಿಯೇ ಬೇರೆ ಇರ್ತದೆ, ನನ್ನ ಅರ್ಥ ಬೇರೆ ಇರ್ತದೆ. ಆದರೆ ಅವ್ರೇನು ಹೇಳ್ತಾರೆ ಅಂದರೆ ನೂರಾರು ಜನರ ಭಾವನೆಗಳನ್ನು ತಲೆಯಲ್ಲಿ ಇಟ್ಕೊಂಡು ಅರ್ಥ ಹೇಳಕ್ಕೆ ಹೋಗ್ತಾರೆ. ಈಗ ಬಂದೂರಲ್ಲಿ ಬಂತು, ಅಲ್ಲೇ ಮೆಣಸು, ಕಾಳು ಮೆಣಸು, ಈ ಚಕ್ಕೆ, ಲವಂಗ
ಹೌದು ಸರ್, ಹೌದು ಹೌದು.
ಅವತ್ತಿನ ಕಾಲಘಟ್ಟದಲ್ಲಿ ಅಲ್ವಾ. ಅದನ್ನು ನಾವು ಈ ಜಾಗಕ್ಕೆ ಬರಬೇಕು, ಅಲ್ಲಿಗೇನಾಗುತ್ತೆ, ನಾವು ಸ್ವಲ್ಪ ಪೊಟೆನ್ಷಿಯಲ್ ಬೆಳಿಬೇಕು, ಅದು ಇಲ್ಲದೇ ಇದ್ದವರು ಬೆಳಿಬೇಕು ಅನ್ನೋ ಆಸೆ ಬಂದೇ ಬರುತ್ತೆ ಸಹಜವಾಗಿ. ಇರೋರು ಅದನ್ನು ಉಳಿಸ್ಕೊಬೇಕು, ಇನ್ನೂ ಜಾಸ್ತಿ ಮಾಡಬೇಕು ಅನ್ನೋ ಆಸೆ ಬರುತ್ತೆ. ಅಲ್ಲೇ ಘರ್ಷಣೆ ಅಷ್ಟೇ.